ಇನ್ನು ಬೆಳಗಾವಿ ಹಿಂಡಲ್ಗಾ ಸೆಂಟ್ರಲ್ ಜೈಲಿನಲ್ಲಿ Drugs ಪಾರ್ಟಿ ನಡೆದಿದೆ ಅನ್ನುವಂಥದ್ರ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ನಿನ್ನೆ ಏನು ಹೊಸ ವರ್ಷದ ಆಚರಣೆ ಇತ್ತು, ಇಲ್ಲಿ ಒಳಗೂ ಕೂಡ ಜೈಲಿನಲ್ಲಿ ಎಲ್ಲ ಖೈದಿಗಳು ಸಂಭ್ರಮಾಚರಣೆಯಲ್ಲಿದ್ದರು ಅನ್ನುವಂಥದ್ದು ಒಂದು ವಿಚಾರ. ಹೊಸ ವರ್ಷದ ಸಂಭ್ರಮಕ್ಕೆ ಖೈದಿಗಳು Drugs ಪಾರ್ಟಿ ಬೇರೆ ಮಾಡಿದಾರಂತೆ. ಅದು ಹೆಂಗೆ ಇವ್ರಿಗೆ Drugs ಸಿಗುತ್ತೆ ಅಂತ ಹೇಳಿದ್ರೆ, ಈ ಮಾದಕ ವಸ್ತುಗಳನ್ನ, ಈ ಮೊಬೈಲು, ಸಿಮ್ ಕಾರ್ಡು ಇದೆಲ್ಲವೂ ಕೂಡ ಹೊರಗಡೆಯಿಂದ ಒಳಗೆ ಎಸಿತಾರಂತೆ ಕಿಡಿಗೇಡಿಗಳು. ಈ ಜೈಲಿಗೆ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಮುಖಕ್ಕೆ ಮಾಸ್ಕ್ ಕಟ್ಕೊಂಡು ಬರುವಂತಹ ಕಿರಾತಕರು ಹೊರಗಡೆಯಿಂದ ಜೈಲಿನ ಒಳಗಡೆ ಇದೆಲ್ಲವನ್ನು ಕೂಡ ಎಸಿತಾರೆ. ಅಲ್ಲಿ ನೋಡಿ, ಅಲ್ಲಿ ದೃಶ್ಯದಲ್ಲಿ ಕಾಣಿಸ್ತಾ ಇದೆ, ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕಿದೆ. ಆತ ಒಬ್ಬ ಅಲ್ಲಿ ನೋಡಿ, ಬಂಡಲ್ಗಳನ್ನು ಕಟ್ಟಿ ಅದರಲ್ಲಿ Drugs ಜೊತೆಗೆ ಮೊಬೈಲು, ಸಿಮ್ ಕಾರ್ಡು ಎಲ್ಲವನ್ನು ಮಾಡಿ ಅಲ್ಲಿಂದ ಎಸ್ದು ಆಮೇಲೆ ಆತ ಪರಾರಿಯಾಗುವಂಥದ್ದು. ಇದೆಲ್ಲವೂ ಕೂಡ ಸಿ ಸಿ ಟಿ ವಿಯಲ್ಲಿ ಈಗ ರೆಕಾರ್ಡ್ ಆಗಿದೆ. ಆತನನ್ನು ಹುಡುಕಾಟ ಪೊಲೀಸರು ಈಗ ನಡೆಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಇನ್ನೊಂದು ದೃಶ್ಯ ನಿಮ್ಗೆ ಏನು ತೋರಿಸ್ತಾ ಇದೀವಲ್ಲ, ಇದು ಮೊಬೈಲ್ ಎಸಿತಾ ಇರುವಂಥ ದೃಶ್ಯ. ಜೈಲಿನ ಒಳಭಾಗದಲ್ಲಿ ಹೆಂಗೆ ಸಿಗುತ್ತೆ ಮೊಬೈಲ್ಗಳು ಅಂತ ಹೇಳ್ತಾರಲ್ಲ, ಇದೇ ರೀತಿ ಬರೋದಲ್ಲಿಗೆ ಹೊರಗಡೆಯಿಂದ ಒಳಗಡೆಗೆ ಎಸೆಯೋದು, ಅದನ್ನು ಒಳಗಿರುವಂಥ ಖೈದಿಗಳು ಅದನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಹೀಗೆ Drugs ಬಿಂದಾಸಾಗಿ ಅಲ್ಲಿ ಪಾರ್ಟಿಗಳು ನಡೀತಾ ಇವೆ ಅನ್ನುವಂಥದ್ರ ಬಗ್ಗೆ ಆರೋಪಗಳಿವೆ. ನಾವು ಪ್ರತಿನಿಧಿ ಸಹದೇವ್ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ. ಸಹದೇವ್, ಎಂಥ ಬೆಳವಣಿಗೆ ಇದು? ಒಳಗಡೆ ಏನು ಸಿಗೋದಿಲ್ಲ ಅಥವಾ ಮೊಬೈಲ್ಗಳು ಹೆಂಗೆ ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಗಳು ಆವಾಗವಾಗ ಹೇಳ್ತಾನೆ ಇರುತ್ತೆ. ಹೆಂಗೆ ಖೈದಿಗಳೆಲ್ಲ ಇಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಅಂತೇಳಿ. ಬಟ್ ಹೊರಗಿಂದ ಈ ರೀತಿಯಾಗಿ ಎಸೆಯುವಂಥವ್ರು ಕೂಡ ತುಂಬ ಜನ ಆಗಿದ್ದಾರೆ ಅನ್ನುವಂಥದ್ದು. ಇವ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ತಾ ಇದ್ದಾರಾ ಪೊಲೀಸರಿಗೆ? ಈಗ ಸಿ ಸಿ ಕ್ಯಾಮ್ರಾ ಇದೆ, ಅವ್ರು ಯಾರು ಎಸಿತಾ ಇರೋರು ಅನ್ನುವಂಥದ್ರ ಬಗ್ಗೆ ಗೊತ್ತು ಮಾಡ್ಕೊಳ್ಳುವಂಥದ್ದೇನು ದೊಡ್ಡ ವಿಚಾರ ಅಲ್ಲ. ಇವ್ರ ಬಗ್ಗೆ ಏನಾದರೂ ಕ್ರಮ ಆಗಿದೆಯಾ ಈಗ ಹಾಗಾದ್ರೆ?
ರೆಹಮಾನ್, ಒಂದು ಕಡೆ ಬೆಳಗಾವಿಯಲ್ಲಿ ನಿನ್ನೆ ಅದ್ದೂರಿಯಾಗಿ ಹೊಸ ವರ್ಷಾಚರಣೆ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಬೆಳಗಾವಿಯ ಹಿಂಡಲ್ಗಾದಲ್ಲೂ ಕೂಡ ಕೈದಿಗಳು ಹೊಸ ವರ್ಷಾಚರಣೆ ಮಾಡುವಂಥದ್ದು ಸಹಜ. ಆದರೆ ನಿನ್ನೆ ಇವ ಈ ಒಂದು ಹೊಸ ವರ್ಷಕ್ಕೆ Drugs, ಮಾದಕ ವಸ್ತುಗಳೇನಾದರೂ ಸಪ್ಲೈ ಆಯ್ತಾ ಅನ್ನುವಂಥದ್ದು ಕೂಡ ಈಗ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಸಹಜವಾಗಿ ಮೊಬೈಲ್ ಕೂಡ ಒಳ ಹೋಗಿರುವಂಥದ್ದು. ಒಂದು ಸಿ ಸಿ ಟಿವಿ ದೃಶ್ಯಾವಳಿಗಳನ್ನ ಗಮನಿಸೋದಾದ್ರೆ ಎರಡು ಪ್ಯಾಕೆಟ್ಗಳನ್ನ ಓರ್ವ ಕಿಡಿಗೇಡಿ ಬಂದು ಎಸಿತಾ ಇರುವಂಥದ್ದು. ಒಂದು ಕಡೆ ಮಾದಕ ವಸ್ತುಗಳನ್ನ ಪ್ಯಾಕ್ ಮಾಡಿ ಈ ಒಂದು ಕಾಂಪೌಂಡ್ ಇಂದ ಒಳಗಡೆ ಹಿಂಡಲ್ಗಾ ಜೈಲು ಒಳಗಡೆ ಎಸೆದ್ರೆ, ಮತ್ತೊಂದನ್ನ ಮೊಬೈಲ್ ಅನ್ನು ಕೂಡ ಎಸೆದಿರುವಂಥದ್ದು. ಸಹಜವಾಗಿ ನಿನ್ನೆ ಮಧ್ಯ ತಡರಾತ್ರಿ ಮೂರು ಗಂಟೆ ಸುಮಾರಿಗೆ ಈ ಒಂದು ಏನು ಕಿಡಿಗೇಡಿಗಳು ಬಂದು ಈ ರೀತಿ ಮಾದಕ ವಸ್ತು ಮತ್ತು ಮೊಬೈಲ್ ಅನ್ನ ಎಸೆದು ಹೋಗಿರುವಂಥದ್ದು. ಇಲ್ಲಿ ಅವರು ಏಕಾಏಕಿ ಬಂದು ಎಸೆದು ಹೋಗಲ್ಲ, ಒಳಗಿನಿಂದ ಕೂಡ ಕಾಂಟ್ಯಾಕ್ಟ್ ನಿರಂತರವಾಗಿ ಇಬ್ಬರ ನಡುವೆ ಇರುತ್ತೆ. ಸಹಜವಾಗಿ ಕೈದಿ ಬಳಿ ಯಾರು ಈತನ ಬಳಿ ಈ ಒಂದು ವ್ಯಕ್ತಿ ಏನಿದ್ದಾನೆ, ಈತ ಏನು ಒಗಿತಾನೆ, ಒಳಗಡೆ ಎಸಿತಾನೆ. ಸೊ ಅದನ್ನ ತಗೊಳಕ್ಕೂ ಕೂಡ ಒಬ್ಬ ಕೈದಿ ಅಲ್ಲಿಂದ ಅದೇ ಒಂದು ಸ್ಥಳದಲ್ಲಿ ಬಂದು ನಿಂತ್ಕೊಳ್ತಾರೆ. ಸೊ ಸಹಜವಾಗಿ ಇವರು ಒಳಗಡೆ ಭಾಗದಿಂದ ಹೊರಗಡೆ ಭಾಗದಲ್ಲಿರುವಂತಹ ಒಂದು ಗಿಡದ ಸಿಂಬಲ್ ಆಗಿರ್ಬೋದು ಅಥವಾ ಅಲ್ಲಿ ಒಂದು ಏನಾದ್ರೂ ಗುರುತನ್ನ ಹೇಳ್ತಾರೆ, ಆ ಗುರುತಿನ ಹುಡ್ಕೊಂಡು ಬಂದು ಈ ಕಿಡಿಗೇಡಿಗಳು ಈ ರೀತಿ ಎಸೆದು ಹೋಗುವಂಥದ್ದು. ಸೊ ಒಳಗಡೆ ಈಗ ಸಹಜವಾಗಿ ಮೊಬೈಲ್ಗಳು ಕೂಡ ಇನ್ನೂ ಬಳಕೆ ಆಗ್ತಾ ಇದ್ದಾವೆ ಅನ್ನುವಂಥದ್ದಕ್ಕೆ ಇದೇ ಒಂದು ಸ್ಪಷ್ಟ ಎಕ್ಸಾಂಪಲ್ ಆಗುತ್ತೆ. ಸೊ ಹೀಗಾಗಿ ಒಂದು ಕಡೆ ಈ ಒಂದು ಕಿಡಿಗೇಡಿಗಳ ದುಷ್ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ರೆ, ಇನ್ನೊಂದು ಕಡೆ ಆತ ಯಾರು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸಬೇಕಿದೆ. ಹಿಂಡಲ್ಗಾ ಜೈಲು ಅಧಿಕಾರಿಗಳು ಈಗಾಗಲೇ ಸಿಸಿಟಿವಿಯನ್ನ ಪಡೆದುಕೊಂಡು ಬೆಳಗಾವಿಯ ಗ್ರಾಮೀಣ ಠಾಣೆ ಪೊಲೀಸರಿಗೆ ಈಗ ಒಪ್ಪಿಸಿರುವಂತದ್ದು ಮತ್ತು ದೂರು ಕೊಟ್ಟು ಆತ ಯಾರು ಅನ್ನುವಂಥದ್ದನ್ನು ಪತ್ತೆ ಹಚ್ಚಬೇಕಿದೆ. ಅದರ ಜೊತೆಗೆ ಈವರೆಗೂ ಕೂಡ ಇನ್ನೂ ಯಾವುದೇ ದೂರು ದಾಖಲಾಗಿಲ್ಲ. ಆದ್ರೆ ದೂರು ಕೊಡಕ್ಕೆ ಈಗ ಸಿದ್ಧತೆಯನ್ನು ನಡೆಸಿರುವಂತದ್ದು. ಇದರ ಜೊತೆಗೆ ಯಾರು ಹೊರಗಡೆ ಬಂದಿದ್ದಾರೆ ಅವರು ಒಳಗಡೆ ಇರುವಂತ ಕೈದಿಗಳಿಗೂ ಕೂಡ ಕನೆಕ್ಟ್ ಇರ್ತಾರೆ. ಸೊ ಅಂತವ್ರನ್ನು ಕೂಡ ಈಗ ಹಿಡಿಬೇಕಿದೆ ಮತ್ತು ಒಳಗಡೆ ಇನ್ನೂ ಕೂಡ ಮೊಬೈಲ್ಗಳಿದಾವೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗ್ತಾ ಇದೆ. ಅದರ ಜೊತೆಗೆ ನಿನ್ನೆ ಹಿಂಡಲ್ಗಾ ಜೈಲಿನಲ್ಲಿ Drugs ಪಾರ್ಟಿ ಕೂಡ ಆಗಿದೆ ಅನ್ನುವಂಥದ್ದು ಕೂಡ ಈ ದೃಶ್ಯಾವಳಿಗಳೇ ಹೇಳ್ತಾ ಇರುವಂತದ್ದು.
Okay, right, thank you Sahadev.
Rahman.